ಸಿದ್ಧಗಂಗೆಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ನೂರ ಹದಿನೇಳನೆಯ ವರ್ಷದ ಜಯಂತಿಯ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಇಲ್ಲೆಲ್ಲ ಸೇರಿಕೊಂಡಿದ್ದೀವಿ. ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಒಂದು ದಿವ್ಯದ ಸ್ಮರಣೆ, ಅದೊಂದು ಚೇತನ ನಮ್ಮ ನಾಡಿನ ಉದ್ದಗಲಕ್ಕೂ ಸಹಿತ ಸಂಚರಿಸಿರುವಂಥದ್ದು, ನಮ್ಮ ಜೊತೆ ಇರುವಂಥದ್ದು, ನಾವು ನೋಡಿರುವಂಥದ್ದು ನಮ್ಮ ಭಾಗ್ಯ ಅಂತ ನಾನು ಭಾವಿಸ್ಕೊಳ್ತೇನೆ. ವಿಶೇಷವಾಗಿ ನಾವು ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಜೊತೆಯಲ್ಲಿ ಗ್ರಾಮಾಂತರ ಬಸವ ಜಯಂತಿಯ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾಯಿದ್ವಿ. ಪೂಜ್ಯರ ಗ್ರಾಮಾಂತರ ಬಸವ ಜಯಂತಿಯ ಕಾರ್ಯಕ್ರಮದ ನಿಮಿತ್ತವಾದ ದಿನಾಂಕವನ್ನು ನಿಗದಿಪಡಿಸುವುದರಿಂದ ಹಿಡಿದುಕೊಂಡು ಆ ಕಾರ್ಯಕ್ರಮದ ಅಂತ್ಯದವರೆಗೂ ಸಹಿತ ಶ್ರೀಗಳವರ ಮುಂಜಾಗ್ರತೆಯ ಕ್ರಮಗಳು, ನಾಟಕದ ಸಿದ್ಧತೆಗಳು ಈ ನಾಡಿನ ಉದ್ದಗಲಕ್ಕೂ ಸಹಿತ ಸಂಚಾರ ಮಾಡಿರುವಂಥದ್ದು ಒಂದು ಪುಣ್ಯ ವಿಶೇಷ ಅಂತ ನಾನು ಭಾವಿಸ್ಕೊಳ್ತೇನೆ. ಬಹುಶಃ ಅವರ ಇರುವಿಕೆಯ ಕಾಲದಲ್ಲಿ ಆಗಿರುವಂತಹ ಬಸವ ಜಯಂತಿಯ ಈ ಗ್ರಾಮಾಂತರ ಬಸವ ಜಯಂತಿಯ ಕಾರ್ಯಕ್ರಮಗಳದು ಅದು ಒಂದು ನವಚೈತನ್ಯವಾಗಿರುವಂಥದ್ದು ಮತ್ತು ಬಸವ ಜಯಂತಿಯ ನಿಮಿತ್ತವಾದ ಕಾರ್ಯಕ್ರಮಗಳು ಅವರ ಕಾಲದಲ್ಲಾಗಿರುವಂಥದ್ದು ಸುವರ್ಣ ಅಕ್ಷರದಲ್ಲೇ ಬರೆದಿರುವಂತಹ ಕಾರ್ಯಕ್ರಮವಾಗಿರುವಂಥದ್ದು. ಇಂತಹ ಗ್ರಾಮಾಂತರ ಬಸವ ಜಯಂತಿಯ ಜೊತೆಯಲ್ಲಿ ಪ್ರಮುಖವಾಗಿ ದೇವಸ್ಥಾನಗಳ ಉದ್ಘಾಟನೆಯು ಸಹಿತ ನಡೀತಾ ಇತ್ತು. ಆ ಒಂದು ಗ್ರಾಮಾಂತರ ಬಸವ ಜಯಂತಿ ಮತ್ತು ದೇವಸ್ಥಾನ ಉದ್ಘಾಟನೆ ಸಮಾರಂಭದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು ನಮ್ಮ ಬೆಂಗಳೂರು, ಮೈಸೂರು, ಚಾಮರಾಜನಗರದಲ್ಲಿ ಒಂದು ಹೊಸ ಪರಂಪರೆಯನ್ನೇ ಪ್ರಾರಂಭವಾಯಿತು. ಕಾರಣ ಅಂತಂದರೆ ಎಲ್ಲ ದೇವಸ್ಥಾನಗಳು ಸಹಿತ ಜೀರ್ಣೋದ್ಧಾರವಾದವು, ಪುನರ್ ಪ್ರತಿಷ್ಠಾಪನೆಗಳಾದವು, ಅಲ್ಲಿಯ ಭಕ್ತಿಯ ಒಂದು ಜಾಗೃತಿ ಆಯಿತು, ಭಕ್ತಿಯ ಗಂಗೆ ಹರಿಯಿತು. ಅದಕ್ಕೆ ಕಾರಣಕರ್ತರು ನಮ್ಮ ಶಿವಕುಮಾರ ಸ್ವಾಮಿಗಳು ಅಂತಕ್ಕಂಥ ನಾವೆಲ್ಲ ಜ್ಞಾಪಕ ಮಾಡುವಂಥದ್ದು ಸದಾ ಸ್ಮರಣೀಯವಾಗಿರುವಂಥದ್ದು. ಇಂತಹ ಪೂಜ್ಯರ ಒಂದು ನೂರ ಹದಿನೇಳನೆಯ ಜನ್ಮದಿನ, ಬಹುಶಃ ಇದು ನೂರ ಹದಿನೇಳು ಅಂತಕ್ಕಂಥದ್ದು ಒಂದು ಒಂದು ಏಳು ಒಂಬತ್ತು ಸೇರುವಂತಹದ್ದು. ಒಂಬತ್ತು ನಮಗೆ ಪವಿತ್ರವಾದ ದಿನ. ಇದು ಈ ವರ್ಷ ನಮಗೆ ಪವಿತ್ರವಾದ ದಿನ. ಯಾಕೆ ಅಂತಂದರೆ ಚುನಾವಣೆಯ ಸಂದರ್ಭ ಬರ್ತಕ್ಕಂಥದ್ದು. ಚುನಾವಣೆಯಲ್ಲಿ ಭಕ್ತರೆಲ್ಲರೂ ಸಹಿತ ತಮ್ಮ ಪ್ರಾಮಾಣಿಕವಾದ ಮತವನ್ನು ಹಾಕೋದ್ರ ಮುಖಾಂತರವಾಗಿ ತಾವು ಮತ ಜಾಗೃತಿಯನ್ನು ಮಾಡಿಕೊಳ್ಬೇಕಾಗತ್ತೆ. ಈ ಬರಗಾಲ ಬಂದ ಕಾಲದಲ್ಲಿ ಈ ಬರದ ಒಂದು ನಿವಾರಣೆಯೂ ಸಹಿತ ಆಗಬೇಕಾಗ್ತದೆ. ಜನರಿಗೆ ಸಂತಸ ಮೂಡುವಂತಹ ದಿನಗಳು ಮೂಡಿ ಬರುವಂಥದ್ದಾಗಿರ್ಬೇಕಾಗ್ತದೆ. ಇವೆಲ್ಲವೂ ಒಂಬತ್ತು ಅಂದರೆ ಪವಿತ್ರವಾದ ವರ್ಷವು ನಮ್ಮಲ್ಲಿರ್ತಕ್ಕಂಥ ದುಃಖದ ವರ್ಷಗಳನ್ನು ಕಳೆದು ಪವಿತ್ರವಾದ ವರ್ಷ ಇದಾಗಲಿ ಅಂತ ನಾನು ಸಹಿತ ಭಾವಿಸ್ಕೊಂಡು ಶುಭವನ್ನು ಕೋರ್ತಾ ಇದ್ದೀನಿ. ಶ್ರೀ ಶಿವಕುಮಾರ ಸ್ವಾಮಿಗಳವರ ಸ್ಮರಣೆಯನ್ನು ಮಾಡ್ತಾ ಇದ್ದೀನಿ.